ಜೈ ಶ್ರೀಕೃಷ್ಣ. ಸಮಗ್ರ ಭಾಗವತ ರಸಪ್ರಶ್ನೆ ರಥೋತ್ಸವ ಕಾರ್ಯಕ್ರಮಕ್ಕೆ ತಮಗೆ ಸ್ವಾಗತ. ತಮ್ಮ ಹೆಸರನ್ನು ಹೇಳಿಮ್ಮ.
ನನ್ನ ಹೆಸರು ವಿದ್ಯಾ ಬಾಗಲಕೋಟ್.
ವಿದ್ಯಾ ಬಾಗಲಕೋಟೆ.
ನಾ ನಾನು ಜೈನ ಇದು ರಾಮಾನುಜನಗರದಲ್ಲಿ ಇರ್ತೀನಿ.
ಹ್ಮ್ ಹ್ಮ್
ಈ ರಸಪ್ರಶ್ನೆಗೆ ಬಂದಿದ್ದೇನೆ.
ಹ್ಮ್ ಓಕೆ, ತಮಗೆ ನಾನು ಪ್ರಶ್ನೆಗಳನ್ನು ಕೇಳಲಿಕ್ಕೆ ಆರಂಭ ಮಾಡ್ಬೋದಾ?
ಮಾಡಿ.
ಮೊದಲನೇ ಪ್ರಶ್ನೆ ತಮಗೆ, ಆಕೂತಿ ಮತ್ತು ರುಚಿ ಪ್ರಜಾಪತಿಯರಲ್ಲಿ ಯಾರು ಜನಿಸಿದರು? ಆಕೂತಿ ಮತ್ತು ರುಚಿ ಪ್ರಜಾಪತಿಯರಲ್ಲಿ ಯಾರು ಜನಿಸಿದರು?
ಆಕೂತಿ ಮತ್ತು ರುಚಿ ಪ್ರಜಾಪತಿಯಲ್ಲಿ ಶ್ರೀಹರಿಯು ಯಜ್ಞನಾಮಕನಾಗಿಯೂ ಮತ್ತು ಲಕ್ಷ್ಮಿಯು ದಕ್ಷಿಣಾದೇವಿಯಾಗಿಯೂ ಜನಿಸಿದರು, ಅವತರಿಸಿದರು ಅವತರಿಸಿದರು
ಹ್ಮ್ ಹ್ಮ್ ಇಬ್ರು ಬಂದ್ಬಿಡ್ತಾರೆ.
ಇಬ್ಬರು ಬಂದರು.
ಸರಿಯಾದ ಉತ್ತರ.
ಅವ್ರು ಯಾವಾಗಲೂ ಎಲ್ಲಿ ಹೋದರೂ ಜೊತೆಯಾಗೇ ಇರೋದು. ಲಕ್ಷ್ಮೀನಾರಾಯಣ ಯಾವ ಯಾವ ಜನ್ಮ ತಗೊಂಡ್ರು ಸಹಿತ ಅವ್ರ ಜೊತೆಯಾಗಿಯೇ ಹುಟ್ಟು ಇರ್ತಾರೆ.
ಹ್ಮ್
ಬೇರೆ ಬೇರೆ ಹೆಸರು ತಗೋತಾರೆ ಅಷ್ಟೇ, ಆದರೆ ಅವ್ರ ಜೊತೆಯಾಗಿಯೇ ಇರೋದು. ಯಾವ ಯಾವ ಅವತಾರದಲ್ಲೂ ಜೊತೆಯಾಗಿ ಬರೋದು. ಹೀಗೆ ಇಲ್ಲಿ ಶ್ರೀಹರಿ ದೈದ್ಯನಾಮಕ ಮತ್ತು ಲಕ್ಷ್ಮೀದೇವಿ ದಕ್ಷಿಣಾದೇವಿಯಾಗಿ ಅವತರಿಸಿದರು.
ಅವತಾರ ಮಾಡಿರ್ತಾರೆ. ಸಾನುರಾಗದಿಂದ ಹರಿಯ ತಾನೇ ಸೇವೆ ಮಾಡುತ್ತಿಹಳು, ಏನು ಧನ್ಯಳೋ ಲಕುಮಿ, ಎಂಥ ಮಾನ್ಯಳೋ. ಈಗ ಹೇಳಿದ್ರಲ್ಲ, ಎಲ್ಲ ಅವತಾರಗಳಲ್ಲೂ ಕೂಡ ಮಾಡ್ತಾಳೆ. ಆ, ಏನೋ ಆ, ಪರಿಕರ ಆಗಿ ಇದಾಗಿ ಪ್ರಳಯ ಕಾಲದಲ್ಲಿ ಕೂಡ ಜೊತೆಯಾಗಿರ್ತಾಳೆ, ಆಲದಲ್ಲಿ ಆಗಿ ಇದೆಲ್ಲ ಕೇಳಿರ್ತೀರಿ. ಛತ್ರ ಚಾಮರವೇ ಜನ ಪರ್ಯಂಕ ಪಾತ್ರ ರೂಪದಲ್ಲಿ ನಿಂತು ಚಿತ್ರಚರಿತನಾದ ಹರಿಯ ನಿತ್ಯ ಸೇವೆ ಮಾಡುತ್ತಿಹಳು, ಏನು ಧನ್ಯಳೋ ಲಕುಮಿ, ಎಂಥ ಮಾನ್ಯಳೋ. ಸರ್ವಸ್ಥಳದಿ ವ್ಯಾಪ್ತನಾದ ಸರ್ವದೋಷರಹಿತನಾದ ಶರ್ವಾದಿ ವಂದ್ಯನಾದ ಪುರಂದರ ವಿಠಲನ ಸೇವಿಸುತಿಹಳು, ಏನು ಧನ್ಯಳೋ ಲಕುಮಿ, ಎಂಥ ಮಾನ್ಯಳೋ. ಅಂಥ ಲಕ್ಷ್ಮೀದೇವಿ ಯಾವ ಕಾಲಕ್ಕೂ ಆಕೆ ಪರಮಾತ್ಮನನ್ನ ಆ, ಬಿಟ್ಟು ಇಲ್ಲೇ ಇಲ್ಲ. ಯಾವಾಗಲೂ ಕೂಡ ಯಾವುದೋ ಒಂದು ರೂಪದಿಂದ ಬಂದು ಆ, ಸೇವೆಯನ್ನ ಮಾಡ್ತಾ ಇರ್ತಾಳೆ. ಆಕೆ ಹಂಗೆ ಸೇವೆ ಮಾಡ್ಲಿಕ್ಕೆ ಯಾರಿಗೂ ಸಾಧ್ಯವಿಲ್ಲ. ಈಗ ಇನ್ನು ಮುಂದಿನ ಪ್ರಶ್ನೆಗೆ ಹೋಗ್ತಾ ಇದ್ದೀನಿ ನಾನು.
ಕೇಳಿ.
ನಿರ್ಮಲವಾದ ಮನಸ್ಸಿನಿಂದ ಪರಮಾತ್ಮನಿಗೆ ಹಾಲನ್ನುಣಿಸಿರುವ ತಾಯಂದಿರಿಗೆ ಸದ್ಗತಿಯು ನಿಶ್ಚಯವೇ ಎನ್ನುವುದಕ್ಕೆ ಯಾವ ದೃಷ್ಟಾಂತ ನೀಡಿರುವರು? ನಿರ್ಮಲವಾದ ಮನಸ್ಸಿನಿಂದ ಏನ್ ಮಾಡಿರ್ತಾಳೆ, ಆ, ಹಾಲನ್ನೇ ಆ, ಉಣಿಸಿದಂಥ ತಾಯಂದಿರಿಗೆ ಅಂತ ಹೇಳ್ಬಿಟ್ರು. ಮತ್ತೆ ಸದ್ಗತಿಯು ನಿಶ್ಚಯವೇ ಎನ್ನುವುದಕ್ಕೆ ಯಾವ ದೃಷ್ಟಾಂತವನ್ನು ಕೊಟ್ಟರು?
ದೃಷ್ಟಾಂತ ಈ ಭಾಗವತದ ಹತ್ತನೇ ಸ್ಕಂದದ ಕೃಷ್ಣದಲ್ಲಿ ಅವರು ಇಲ್ಲಿ ಪೂತನಿಯು ವಿಷವನ್ನು ಉಡ್ಲಿಕ್ಕೆ ಬಂದಿದ್ಲು.
ಹಾ ಹಾ ಹ್ಮ್ ಹ್ಮ್
ಆದರೆ ಅವಳಲ್ಲಿ ದೈವತ್ವ ದೇವ ದೇವಿಯ ಅಪ್ಸರಾ ದೇವತೆಯ ಒಂದು ಅಂಶ ಇರುವುದರಿಂದ ಅವಳಿಂದ ಹಾಲು ಅಮೃತ ಬಂದಿದ್ದಕ್ಕೇನಾಯಿತು, ಅವಳಿಗೆ ಸದ್ಗತಿ ಸಿಕ್ತು, ಇವಳಿಗೆ ತಮಸ್ಸು ಸಿಕ್ತು.
ಹ್ಮ್ ಹ್ಮ್ ಸರಿಯಾದ ಉತ್ತರ.
ಈ ಥರ
ಅಂದರೆ ಏನಂದ್ರೆ ಇಲ್ಲಿ ಆಕೆ ಬಂದಿದ್ದು ಪೂತನಿ, ಆಮೇಲೆ ಇದು ಮಾಡುವಾಗ ಊರ್ವಶಿ. ಅದಕ್ಕೆ ಹಾಲನ್ನು ಉಣಿಸಿದ್ರಿಂದ ಇದು ಆಗೋದೇ ಇಲ್ಲ, ಸಾಧ್ಯನೇ ಇಲ್ಲ. ಅದು ಪರಮಾತ್ಮನಿಗೆ, ಸಾಕ್ಷಾತ್ ಪರಮಾತ್ಮನಿಗೆ ಅಮೃತ ಉಪಾಯ, ಅಮೃತವನ್ನೇ ಉಣಿಸ್ತಾಳೆ. ಅದರಿಂದ ಆಕೆಗೆ ಅಮೃತ ಅಂದರೆ ಸ್ವರ್ಗಾದಿ ಲೋಕಗಳೇ, ಸ್ವರ್ಗಾದಿ ಲೋಕಗಳು ಮತ್ತು ಊರ್ಧ್ವ ಲೋಕಗಳೇ ಆಕೆಗೆ ಸಿಗುತ್ತೆ ಅಂತ ಅನ್ನೋದನ್ನು ಹೇಳ್ತಾರೆ. ಮುಂದಿನ ಪ್ರಶ್ನೆಗೆ ಹೋಗೋಣ. ಸ್ವಯಂಭುವಿನ ವೃತ್ತಾಂತವನ್ನು ಸ್ವಯಂಭುವಿನ ವೃತ್ತಾಂತವನ್ನು ವಿಸ್ತಾರವಾಗಿ ಹೇಳಿದ ಶುಕಮುನಿಗಳು ಇನ್ನು ಯಾರ ವೃತ್ತಾಂತವನ್ನು ಅವರು ಪರಿ ಪರೀಕ್ಷಿತ ರಾಜನಿಗೆ ಹೇಳಿದರು? ಸ್ವಯಂಭು ಮನುವಿದೆಲ್ಲ ವೃತ್ತಾಂತ ಹೇಳ್ಬಿಟ್ರು. ಆಮೇಲೆ ಮತ್ತೆ ವಿಸ್ತಾರವಾಗಿ ಶುಕಮುನಿಗಳು ಯಾವ ವೃತ್ತಾಂತವನ್ನು ಪರೀಕ್ಷಿತ ರಾಜನಿಗೆ ಹೇಳ್ತಾರೆ?
ಮನುಗಳು ಹದಿನಾಲ್ಕು ಹದಿನಾಲ್ಕು ಮನುಗಳಲ್ಲಿ ಸ್ವಯಂಭೂ ಮನುವಿನ ಅವರ ಬಗ್ಗೆ ವೃತ್ತಾಂತವನ್ನು ಹೇಳಿದ ಮೇಲೆ ಉಳಿದ ಹದಿಮೂರು ಮನುಗಳ ವೃತ್ತಾಂತವನ್ನು ಪರೀಕ್ಷಿತ ರಾಜನಿಗೆ ಶುಕಮುನಿಗಳು ಹೇಳಿದರು.
ಹ್ಮ್ ಸರಿಯಾದ ಉತ್ತರ. ಅಂದರೆ ಎಲ್ಲ ಮುನಿಗಳಿಗೂ ಕೂಡ ವೃತ್ತಾಂತವನ್ನು ಇಲ್ಲಿ ತಿಳಿಸ್ತಾರೆ ಅಲ್ವಾ? ತಾವು ಒಂದು ಏನಂದ್ರೆ ತಮಗೆ ಈ ಎಲ್ಲ ನಾವು ರಸಪ್ರಶ್ನೆ ಮೂಲಕ ಈ ಒಂದು ಕಾರ್ಯಕ್ರಮ ನಡೀತಾ ಇರೋದ್ರಿಂದ ನಿಮಗೆ ಏನು ಅನ್ನಿಸ್ತು ಮತ್ತು ಹೇಗೆ ನೀವು ವೀಕ್ಷಕರಿಗೆ ಏನು ಹೇಳಲಿಕ್ಕೆ ಇಷ್ಟಪಡ್ತೀರಾ?
ನನಗೆ
ಹಾಂ, ನೀವು ವೀಕ್ಷಕರಿಗೆ ಏನು ಹೇಳಲಿಕ್ಕೆ ಇಷ್ಟಪಡ್ತೀರಾ ಈ ರೀತಿ ಇರೋದ್ರಿಂದ? ಒಂದು ರಸಪ್ರಶ್ನೆ ಮೂಲಕ ನಾವು ಕೊಡ್ತಾ ಇದ್ದೀವಿ ಈ ಕಾರ್ಯಕ್ರಮವನ್ನು.
ಈ ಕಾರ್ಯಕ್ರಮದಿಂದ ಜನರಿಗೆ ಒಂದು ಉತ್ಸಾಹ ಬರ್ತದೆ.
ಹ್ಮ್
ಆಮೇಲೆ ಅವರು ನಾವು ಇದು ಭಾಗವಹಿಸ್ಬೇಕಂದ್ರೆ ಅದಕ್ಕೊಂದು ಟೈ ಅದಕ್ಕೆ ಮುಂದೆ ಹೋಗಬೇಕು. ಬರೇ ಬರೇ ಭಾಗವಹಿಸ್ಬೇಕಂದ್ರೆ ಬರೋದಿಲ್ಲ, ಅದಕ್ಕೆ ನಾವು ಅಭ್ಯಾಸ ಮಾಡಬೇಕಂತ ಒಂದು ಪ್ರೇರಣೆ ಆಗ್ತದೆ. ಅಭ್ಯಾಸ ಮಾಡಬೇಕು ಅಂದ್ರೆ ಭಗವಂತನ ಪರಮಾತ್ಮನ ಒಂದು ಪರೀಕ್ಷೆ ತಗೋಬೇಕು, ನಾವು ಅವ್ರದ್ದು ಸ್ಟಡಿ ಚರಿತ್ರೆ ಓದಬೇಕು.
ಚರಿತ್ರೆ ಓದಬೇಕು,
ಅಂದ್ರೆ ನಮಗೇನಾಗ್ತದೆ, ಅವ್ರ ಬಗ್ಗೆ ನಮಗೂ ಒಂದು ರಸಪ್ರಶ್ನೆ ಒಂದು ಒಂದು ಸಂದೇಶ ಸಿಗತ್ತೆ ಅಂಥೇಳಿ ಮ ಜನರಿಗೆ ಅನ್ನಿಸ್ತದೆ. ಹಂಗೆ ಅನ್ನಿಸ್ಕೊಂಡು ಅವ್ರಿಗೂ ಏನಾಗ್ತದೆ, ಅವರು ಇದರಲ್ಲಿ ಭಾಗವಹಿಸ್ತಾರೆ. ಇದೊಂದು ಭಾಳ ಒಂದು ಒಂದು ಸಂದೇಶ.
ಬಯಸ್ರಿ ಅನ್ನುವ ಸಂದೇಶವನ್ನ ಕೊಡ್ತಾ ಇದ್ದಾರೆ ವೀಕ್ಷಕರಿಗೆ ಅಲ್ವಾ? ಕರೆಕ್ಟಾ?
ಹೌದೌದು, ಸರಿ ಸರಿ ಸರಿ.
ತಾವು ಬಂದು ಇದರಲ್ಲಿ ಭಾಗವಹಿಸಿ ಮತ್ತು ವೀಕ್ಷಕರಿಗೆ ಕೂಡ ಒಳ್ಳೆ ಸಂದೇಶವನ್ನು ಕೊಟ್ಟಿದ್ದೀರಾ. ಯಾಕೆ ಇದರಲ್ಲಿ ಇರ್ಬೇಕಂದ್ರೆ ಏನೋ ತರಲೆ ಕೆಲಸ ಮಾಡೋದು ಬಿಟ್ಟು ಇಂಥದ್ದನ್ನು ಮಾಡೋಣ, ಒಳ್ಳೆ ಕೆಲಸಗಳನ್ನಲ್ವಾ ಮಾಡಿದರೆ ಪರಮಾತ್ಮ ನಮಗೆ ಸದಾ ಪರಮಾತ್ಮನ ದೇವರ ನಾಮಗಳು ನಾಲಿಗೆ ಮೇಲೆ ಕುಣಿತಾ ಇರ್ತದೆ, ಮತ್ತು ಎಲ್ಲ ಒಳ್ಳೇದೇ ಆಗತ್ತೆ, ಮನೆಗೆ ಒಳ್ಳೇದಾಗತ್ತೆ, ಮಕ್ಳಿಗೆ ಒಳ್ಳೇದಾಗತ್ತೆ.
ಸ ಮಾನ ನನಗೊಂದು ಮಾತು ಹೇಳ್ಬೇಕಂದ್ರೆ, ಮಾನವ ಜನ್ಮ ದೊಡ್ಡದು. ನಾವು ಮಾನವ ಜನ್ಮ ಬಂದಿದ್ದಕ್ಕೆ ಸಾಧನೆ ಮಾಡ್ಕೋಬೇಕು.
ಹಾಗೆ ಮಾಡಿ
ಸಾಧನೆ ಮಾಡಿಕೊಂಡು ನಾವು ಒಂದು ಸ್ವಲ್ಪ ನಮ್ಮ ನಮ್ಮ ಸಾಧನೆ ಮಾಡ್ಕೊಂಡು ಪುಣ್ಯವನ್ನು ಗಳಿಸ್ಕೊಂಡು ಮುಂದಿನ ಮಾರ್ಗಕ್ಕೆ ಹೋಗ್ಬೇಕು. ಅದಕ್ಕೆ ನಾವು ಸಾಧನೆ ಮಾಡ್ಕೊಳ್ಳಿಕ್ಕೆ ನಾವು ಇಂಥವೆಲ್ಲ ಕಾರ್ಯಕ್ರಮಗಳು ಓದೋದನ್ನು ನಾವು ಪರೀಕ್ಷೆಗಳನ್ನು ಕಟ್ತಾ ಇರಬೇಕು. ಅಂದರೆ ಮನುಷ್ಯ ನಮ್ಮದು ಒಂದು ಧ್ಯೇಯ, ಒಂದು ಮನಸ್ಸು ಆ ಕಡೆ ಪರಮಾತ್ಮನ ಕಡೆ ಹೋಗ್ತದೆ. ಒಂದು ನನಗೆ ಅವರು ಪರಿಮಳ ದಂಪತಿಗಳು, ಬೆಟಗೇರಿ ದಂಪತಿಗಳು, ನಾನು ಹತ್ತು ವರ್ಷದಿಂದ ಅವ್ರ ಜೊತೆ ಇದ್ದೀನಿ. ಹೀಗಾಗಿ ನನಗೊಂದು ಸ್ವಲ್ಪ ಸಂಧಿ ಕೊಟ್ಟದ್ದಕ್ಕೆ, ಆಪರೇಷನ್ ಕೊಟ್ಟದ್ದಕ್ಕೆ ತುಂಬ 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 ಧನ್ಯವಾದಗಳು. ಹರೇ ಶ್ರೀನಿವಾಸ,
ತಾವು ಕೂಡ ಬಂದು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಕ್ಕೆ ತಮಗೂ ಅನಂತ ಧನ್ಯವಾದಗಳು.
ಹರೇ ಶ್ರೀನಿವಾಸ.